ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಜೂನ್ 8ರೊಳಗೆ ಈ ದೈವಿಕ ಗಿಡಗಳನ್ನು ಇಟ್ಟರೆ ನಿಮ್ಮ ಆರೋಗ್ಯ ಸಮೃದ್ಧಿ ಹೆಚ್ಚಾಗುತ್ತದೆ. ಜ್ಯೇಷ್ಠ ಮಾಸವು ಪ್ರಾರಂಭವಾಗಿದೆ. ಈ ಮಾಸದಲ್ಲಿ ಮೇ 25ರಿಂದ ಜೂನ್ 8ರವರೆಗೆ ಈ ದೈವಿಕ ಗಿಡಗಳನ್ನು ಇಟ್ಟರೆ ಸಮೃದ್ಧಿ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಈ ವರ್ಷ ಜೂನ್ 8ರವರೆಗೆ ನಾವು ಯಾವೆಲ್ಲ ದೈವಿಕ ಶಕ್ತಿಯುಳ್ಳ ಗಿಡಗಳನ್ನು ಇಡಬೇಕು, ಇದರ ಪ್ರಯೋಜನಗಳೇನು ಅಂತ ಇವಾಗ ನೋಡೋಣ ಬನ್ನಿ. ಜೂನ್ ಅಂದರೆ ಈ ಜ್ಯೇಷ್ಠ ಮಾಸದಲ್ಲಿ ನಮಗೆ ವರ್ಲ್ಡ್ ಎನ್ವಿರಾನ್ಮೆಂಟ್ ಡೇ ಕೂಡ ಬರುತ್ತೆ. ಅದಕ್ಕೇನೇನೋ ಬಂದಿರೋದು. ಈ ತಿಂಗಳಲ್ಲಿ ಜೂನ್ 8ರ ಒಳಗೆ ಈ ಮಾಸದಲ್ಲಿ ನಾವು ಯಾವ ಗಿಡಗಳನ್ನು ಇಡಬೇಕು ಅಂತ ಈ ವಿಡಿಯೋ ನೋಡೋಣ. ವಿಡಿಯೋ ಪೂರ್ತಿ ನೋಡಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಜ್ಯೇಷ್ಠ ಮಾಸವು ವರ್ಷದ ಮೂರನೇ ಮಾಸವಾಗಿದೆ. ಈ ಮಾಸದಲ್ಲಿ ಸೂರ್ಯನ ಶಾಖ ಅತಿಯಾಗಿರುತ್ತದೆ. ಆದರೆ ಪ್ರಸ್ತುತ ಪ್ರಾಕೃತಿಕ ಬದಲಾವಣೆಯಿಂದ ಎಲ್ಲೆಂದರಲ್ಲಿ ಮಳೆಯ ಆರ್ಭಟ ಹೆಚ್ಚಾಗಿದೆ. ಅದರಲ್ಲೂ ಈ ವರ್ಷ ವೈಶಾಖ ಹಾಗೂ ಜ್ಯೇಷ್ಠ ಮಾಸದ ಮೇ 25ರಿಂದ ಜೂನ್ 8ರವರೆಗೆ ಈ ದಿನವನ್ನು ಸಮೃದ್ಧಿಯ ದಿನವೆಂದು ಪರಿಗಣಿಸಲಾಗಿದೆ. ಈ ವರ್ಷ ಮೇ 25ರಿಂದ ಜೂನ್ 8ರವರೆಗೆ ಈ 9 ದಿನಗಳಲ್ಲಿ ನಾವು ಯಾವ ದೈವಿಕ ಶಕ್ತಿ ಇಲ್ಲ ಅಥವಾ ಪೂಜೆಗೆ ಅರ್ಹವಾದ ಗಿಡವನ್ನು ಇಡುವುದು ಸಮೃದ್ಧಿಯನ್ನು ಆಕರ್ಷಿಸುತ್ತದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮೊದಲನೆಯದು ತುಳಸಿ ಗಿಡ. ತುಳಸಿಯನ್ನು ಪ್ರತಿಯೊಂದು ಹಿಂದೂ ಮನೆಯಲ್ಲಿ ಪೂಜಿಸಲಾಗುತ್ತದೆ. ತುಳಸಿಯು ದೈವಿಕ ಶಕ್ತಿಯನ್ನು ಹೊಂದಿರುವ ಗಿಡವಾಗಿದ್ದು ಇದನ್ನು ಮನೆಯಲ್ಲಿ ಇಡುವುದನ್ನು ಮಂಗಲಕರವೆಂದು ಪರಿಗಣಿಸಲಾಗುತ್ತದೆ. ಲಕ್ಷ್ಮೀನಾರಾಯಣರು ತುಳಸಿ ಗಿಡದಲ್ಲಿ ನೆಲೆಸಿರುತ್ತಾರೆ ಎನ್ನುವ ನಂಬಿಕೆಯೂ ಇದೆ. ಈ ಕಾರಣಕ್ಕಾಗಿ ನಾವು ಈ 9 ದಿನಗಳಲ್ಲಿ ಯಾವುದೇ ಒಂದು ದಿನ ತುಳಸಿ ಗಿಡವನ್ನು ಇಟ್ಟರೆ ಸಮೃದ್ಧಿಯು ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ಇದು ನಿಮ್ಮ ಕುಟುಂಬದಲ್ಲಿ ಶಾಂತಿಯನ್ನು ಕಾಪಾಡಿ ಹಣಕಾಸಿನ ಲಾಭವನ್ನುಂಟು ಮಾಡುತ್ತದೆ. ಎರಡನೆಯದು ಅರಳಿ ಮರ. ಅರಳಿ ಮರವನ್ನು ಕೂಡ ದೈವಿಕ ಶಕ್ತಿಯುಳ್ಳ ಮರವೆಂದು ಪೂಜಿಸಲಾಗುತ್ತದೆ. ಅರಳಿ ಮರದಲ್ಲಿ ತ್ರಿಮೂರ್ತಿ ದೇವರುಗಳಾದ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರು ನೆಲೆಸಿರುತ್ತಾರೆ. ಜ್ಯೇಷ್ಠ ಮಾಸದ ಈ 9 ದಿನಗಳಲ್ಲಿ ನಾವು ಯಾವುದೇ ಒಂದು ದಿನ ಅರಳಿ ಮರವನ್ನು ಇಡುವುದು ಅದ್ಭುತವಾದ ಪ್ರಯೋಜನಗಳನ್ನು ನೀಡುತ್ತದೆ. ಈ ಸಮಯದಲ್ಲಿ ಗಿಡವನ್ನು ಇಡುವುದರಿಂದ ಪಿತೃಗಳ ಆಶೀರ್ವಾದ ದೊರೆಯುತ್ತದೆ, ಶನಿದೋಷ ನಿವಾರಣೆಯಾಗುತ್ತದೆ, ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿಯ ವಾತಾವರಣವಿರುತ್ತದೆ. ಮೂರನೆಯದು ಶಮಿ ಗಿಡ. ಶಮಿ ಗಿಡ ಶನಿಗೆ ಪ್ರಿಯವಾದ ಗಿಡವಾಗಿದೆ. ಶಮಿ ಗಿಡವ ಭಗವಾನ್ ಸೂರ್ಯದೇವನನ್ನು ಪ್ರತಿನಿಧಿಸುವ ಗಿಡವಾಗಿದೆ. ಜ್ಯೇಷ್ಠ ಮಾಸದ ಈ ಅವಧಿಯಲ್ಲಿ ನೀವು ಶಮಿ ಗಿಡವನ್ನು ಇಡುವುದರಿಂದ ಉತ್ತಮ ಆರೋಗ್ಯ ದೊರೆಯುತ್ತದೆ, ಶನಿದೋಷಗಳು ದೂರ ಆಗುತ್ತದೆ. ಶಮಿ ಗಿಡವನ್ನು ಇಡುವುದರಿಂದ ಒಂದು ನಿಮ್ಮ ಜಾತಕದಲ್ಲಿ ಸೂರ್ಯನ ಸ್ಥಾನ ಬಲವಾಗಿರುತ್ತದೆ. ಸೂರ್ಯನ ಅನುಗ್ರಹದಿಂದ ನಿಮಗೆ ಸಮಾಜದಲ್ಲಿ ಗೌರವ, ಪ್ರತಿಷ್ಠೆ, ಸ್ಥಾನ ಮಾನ ದೊರೆಯುವುದು. ನಾಲ್ಕನೆಯದು ಬಾಳೆ ಗಿಡ. ಬಾಳೆ ಗಿಡ ವಿಷ್ಣು ದೇವನೊಂದಿಗೆ ಸಂಬಂಧವನ್ನು ಹೊಂದಿರುವ ಗಿಡವಾಗಿದೆ. ಬಾಳೆ ಗಿಡದಲ್ಲಿ ವಿಷ್ಣುವಿನ ವಾಸಸ್ಥಾನವಿರುತ್ತದೆ ಎನ್ನುವ ನಂಬಿಕೆ. ಈ ಕಾರಣಕ್ಕಾಗಿ ಹೆಚ್ಚಿನವರು ಗುರುವಾರದ ದಿನದಂದು ಬಾಳೆ ಗಿಡಕ್ಕೆ ನೀರನ್ನು ನೀಡಿ ಪೂಜಿಸಿ ಅದರ ಬಳಿ ದೀಪವನ್ನು ಹಚ್ಚಿಡುತ್ತಾರೆ. ಜ್ಯೇಷ್ಠ ಮಾಸದಲ್ಲಿ ನೀವು ಬಾಳೆ ಗಿಡವನ್ನು ಇಡುವುದರಿಂದ ಲಕ್ಷ್ಮಿ ಮತ್ತು ನಾರಾಯಣರ ಆಶೀರ್ವಾದ ದೊರೆಯುತ್ತದೆ. ಹಣದ ಸಮಸ್ಯೆಗಳು ಪರಿಹಾರವಾಗಿ ಧನ ಸಂಪತ್ತು ವೃದ್ಧಿಯಾಗುತ್ತದೆ. ಐದನೆಯದು ನೆಲ್ಲಿಕಾಯಿ ಗಿಡ. ನೆಲ್ಲಿಕಾಯಿ ಗಿಡ ಲಕ್ಷ್ಮೀ ದೇವಿಗೆ ಸಂಬಂಧವನ್ನು ಹೊಂದಿರುವ ಗಿಡವಾಗಿತ್ತು. ಈ ಗಿಡದಲ್ಲಿ ಸಾಕ್ಷಾತ್ ಲಕ್ಷ್ಮೀ ದೇವಿಯ ನೆಲೆಸುತ್ತಾರೆ. ಜ್ಯೇಷ್ಠ ಮಾಸದ ಈ 9 ದಿನಗಳಲ್ಲಿ ನೆಲ್ಲಿಕಾಯಿ ಗಿಡವನ್ನು ಇಡುವುದರಿಂದ ಆರೋಗ್ಯ ದೊರೆಯುತ್ತದೆ, ಶಕ್ತಿ, ಸಮೃದ್ಧಿ ಮತ್ತು ಅದೃಷ್ಟವು ನಿಮಗೊಂದಿರುತ್ತದೆ. ಒಂದು ವೇಳೆ ನಿಮಗೆ ಈ ಗಿಡಗಳನ್ನು ಇಡಲು ಸಾಧ್ಯವಾಗದಿದ್ದರೆ ಅಂತಹ ಸಂದರ್ಭದಲ್ಲಿ ಇದೇ ಗಿಡಗಳನ್ನು ನೀವು ಪೂಜಿಸಬಹುದು. ನಿಮಗೆ ಸಾಧ್ಯವಾದರೆ ಒಂದು ತುಳಸಿ ಗಿಡವನ್ನು ಇಟ್ಟರೆ ಸಾಕು. ನೀವು ನಿಮ್ಮ ಮನೆಯಲ್ಲಿ ಈ ಗಿಡಗಳನ್ನು ಇಟ್ಟು ಸಮೃದ್ಧಿ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಇದು ಸ್ನೇಹಿತರೆ ಇವತ್ತಿನ ವಿಡಿಯೋ. ಈ ವಿಡಿಯೋದಲ್ಲಿ ಇರುವ ಎಲ್ಲ ಅಂಶಗಳು ನಿಮ್ಮ ಸ್ವಂತ ವಿವೇಚನೆ ಬಳಸಿ ನಿರ್ಧಾರಗಳೆಲ್ಲ ತೆಗೆದುಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.